ಪ್ರೀತಿಗೆ ಕಣ್ಣಿಲ್ಲ. ಪ್ರೀತಿ ಯಾರಿಗೆ ಯಾವಾಗ ಹೇಗೆ ಹುಟ್ಟುತ್ತೆ ಎಂಬುದು ಗೊತ್ತಿಲ್ಲ. ಪ್ರೀತಿಸಿ ಮದುವೆಯಾಗಬೇಕು ಎಂಬ ಜೋಡಿಗಳಿಗೆ ಜಾತಿ, ಹಣ, ಅಂತಸ್ತು ಎಂಬ ಅಡೆತಡೆಗಳು ಬರೋದು ಸಹಜ. ಆದರೆ ಇಲ್ಲೊಂದು ಜೋಡಿಗೆ ಒಂದೇ ಸಮುದಾಯ ಇದ್ದರೂ ಕೂಡ ಹುಡುಗನ ಬಣ್ಣ ಸರಿಯಿಲ್ಲ ಎಂಬ ಕಾರಣಕ್ಕೆ ಯುವತಿಯ ಮನೆಯವರು ಇವರಿಬ್ಬರ ಪ್ರೀತಿಗೆ ವಿಲನ್ ಆಗಿದ್ದಾರೆ. ಹಾಗಾದರೆ ಆ ಪ್ರೇಮಿಗಳ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಇಲ್ಲಿದೆ ನೋಡಿ ವಿವರವಾದ ಸ್ಟೋರಿ. ಕಳೆದ 2 ವರ್ಷಗಳಿಂದ ಪ್ರೀತಿಸಿ ಮದುವೆಯಾದ ಒಂದೇ ಸಮುದಾಯದ ಯುವ ಜೋಡಿಗೆ ಈಗ ಪೋಷಕರಿಂದ ಜೀವ ಬೆದರಿಕೆ ಇದೆ. ರಕ್ಷಣೆಗಾಗಿ ನವಜೋಡಿಗಳು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಮೊರೆ ಹೋಗಿವೆ. ಈ ಹುಬ್ಬಳ್ಳಿಯ ಸೈಯದ್ ಅನ್ವರ್ ಹಾಗೂ ರಹೀಮಾ ಪ್ರೀತಿಸಿ ಮದುವೆಯಾದ ಜೋಡಿಗಳು. ಇಬ್ಬರು ಸಹ ಮೆಹಬೂಬ್ ನಗರದ ನಿವಾಸಿಗಳು. ಕಳೆದ 2 ವರ್ಷಗಳಿಂದ ಪರಸ್ಪರ ಪ್ರೀತಿ ಮಾಡುತ್ತಿದ್ದ ಈ ಇಬ್ಬರು ತಮ್ಮ ವಿಷಯವನ್ನ ಮನೆಯಲ್ಲಿ ತಿಳಿಸಿದ್ದಾರೆ. ಇಬ್ಬರ ಪ್ರೀತಿಗೆ ಹುಡುಗಿ ರಹೀಮಾ ಮನೆಯವರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಅಲ್ಲದೆ ಸೈಯದ್ ಬಣ್ಣ ಸಹ ವಿದೇಶಿಯರ ಥರ ಇದೆ, ಜೊತೆಗೆ ಈತನು ಚಪ್ಪಲಿ ವ್ಯವಹಾರ, ಹೀಗಾಗಿ ಹುಡುಗಿ ಮನೆಯವರು ಮದುವೆಗೆ ಒಪ್ಪಿಗೆ ನೀಡಿರಲಿಲ್ಲ.
1.5 ವರ್ಷ ಆಯ್ತು ರೀ, ನಾ ಇಬ್ರಿಗೆ ಪ್ರೀತಿ ಮಾಡ್ತೀವಿ, ನಾನು ಮತ್ತು
ರಹೀಮಾ.
ರಹೀಮಾ ಬಿಕ್ಕನ್ ಬೈ ಸರ್. ಒಂದು 1.5 ವರ್ಷ ಆಯ್ತು ಸರ್. ಮತ್ತು ಒಂದು ವರ್ಷದಿಂದ ನಾವು ಇಬ್ಬರಿಗೆ ಡೀಪ್ ಲವ್ ಮಾಡ್ತೀವಿ. ಒಂದು 6 ಮಂತ್ ಆಯ್ತು ಸರ್. ಇವ್ರ ಫ್ಯಾಮಿಲಿಯವರು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು, ಎಲ್ಲ ಚಾಕು ಪಂಚ್ ತಗೊಂಡು. ಮತ್ತು ಅದು ಕೇಸ್ ಆಯಿತು, ಎಲ್ಲ ಆಯ್ತು ಸರ್. ಮತ್ತು ನಾವು ಇಬ್ಬರಿಗೆ ಬಿಟ್ಟಿಲ್ಲ. ಮತ್ತೆ ಲವ್ ಸ್ಟಾರ್ಟ್ ಆಯ್ತು ನಮ್ಮದು, ಇದ್ದೆ ಕಾಂಟ್ಯಾಕ್ಟ್ ಇದ್ದೆ. ಈಗ ಎಸ್ಟರ್ಡೇ ಮಾರ್ನಿಂಗ್ ನಾವು ನಮ್ಮದು ಮುಸ್ಲಿಂ ಲವ್ಲಿಂದ ನಿಕಾ ಮಾಡಿದ್ವಿ ಇಬ್ಬರು ಸೇರಿ. ಈಗ ನಮ್ಗೆ ಇಬ್ಬರಿಗೆ ಜೀವಕ್ಕೆ ಭಯ ಐತೆ ಅವ್ರ ಫ್ಯಾಮಿಲಿಯಿಂದ.
ಇದರ ನಡುವೆ ಹುಡುಗಿ ಮನೆಯವರು ಸೈಯದ್ ಮೇಲೆ ದಾಳಿ ಮಾಡಿ ಹಲ್ಲೆ ಮಾಡಿದ್ದರು. ಇದನ್ನ ಲೆಕ್ಕಿಸದೆ ಇಬ್ಬರು ಮದುವೆಯಾಗಿದ್ದಾರೆ. ಇದರಿಂದ ಕೆಂಡಾಮಂಡಲವಾಗಿರುವ ಯುವತಿಯ ಪೋಷಕರು ಸೈಯದ್ಗೆ ಜೀವ ಬೆದರಿಕೆ ಹಾಕಿದ್ದಾರೆ. ಸದ್ಯ ಮುಸ್ಲಿಂ ಸಮುದಾಯದಂತೆ ಮದುವೆಯಾಗಿರುವ ಈ ಜೋಡಿಗಳು ಬಾಳಿ ಬದುಕುವ ಕನಸು ಕಟ್ಟಿಕೊಂಡಿದ್ದು, ತಮಗೆ ರಕ್ಷಣೆ ನೀಡುವಂತೆ ಕಮಿಷನರ್ ಅವರಿಗೆ ಮನವಿ ಮಾಡಿದ್ದಾರೆ.
हम एक दूसरे से लव करते हैं, 6 महीने पहले झगड़े हुए, नहीं देते बोल को, फिर भी हमें छोड़े नहीं एक दूसरे को। अब शादी कराएं कल, और फिर भी हमारे घर वाले नहीं मान रहे, कंप्लेंट दी, इसलिए उनको उनसे डर है, बस प्रोटेक्शन चाहिए हमें।
ಭಯದಲ್ಲಿರುವ ಈ ಜೋಡಿಗಳಿಗೆ ಮನೆಯವರು ನೀಡುತ್ತಿರುವ ಜೀವ ಬೆದರಿಕೆಯಿಂದ ಕಂಗಾಲಾಗಿದ್ದಾರೆ. ರಕ್ಷಣೆ ಕೊಡಿ ಎಂದು ಪೊಲೀಸ್ ಕಮಿಷನರ್ ಬಳಿ ಜೋಡಿಗಳು ತೆರಳಿದ್ದು, ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಪ್ರೇಮಿಗಳಿಗೆ ರಕ್ಷಣೆ ನೀಡುವುದರ ಜೊತೆಗೆ ಕುಟುಂಬಸ್ಥರ ಮನವೊಲಿಸುತ್ತಾರಾ ಅಥವಾ ಜೀವ ಬೆದರಿಕೆ ಹಾಕಿದ ಪಾಲಕರಿಗೆ ಕಾನೂನು ಕ್ರಮ ಜರುಗಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.
ಅವರು ನಮ್ದು ಅಗೇನ್ಸ್ಟ್ ಅದಾರ ಎಲ್ಲ ಇವ್ರ ಫ್ಯಾಮಿಲಿಯವರು. ಮತ್ತು ನಾವು ಈಗ ಜೀವ ಮಾಡ್ತೀವಿ, ಇಬ್ರು ಸೇರಿ ಜೀವನ ಮಾಡ್ತೀವಿ. ನಮಗೆ ಅವ್ರ ಫ್ಯಾಮಿಲಿಯಿಂದ ಭಯ ಐತೆ. ಅವ್ರ ಅಗೇನ್ಸ್ಟ್ ಐತೆ ನಮ್ಮ ಲವ್ ಅಲ್ಲಿ.